ಈ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ನಮ್ಮ ಉರ್ವ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಲುವಿನ್ ಡಿಮೆಲೋ ರಂಜಿತ್ ನೈನ್ಟೀನ್ ನೈಂಟಿ ಸೆವೆನಲ್ಲಿ ನಮ್ಮ ಉರ್ವ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಲೂವಿನ್ ಡಿಮೆಲ್ಲೋ ಮತ್ತು ರಂಜಿತ್ ಇವರಿಬ್ಬರ ಜೋಡಿ ಕೊಲೆ ಪ್ರಕರಣ ನಡೆದಿದೆ. ಈ ಕೊಲೆಗೆ ಆವಾಗ ತನಿಖೆ ಮಾಡಿ ಈ ಚಲಪತಿ ಅವರು ಈ ದಂಡುಪಾಳ್ಯ ಗ್ಯಾಂಗನ್ನು ಕೂಡ ಪತ್ತೆ ಮಾಡಿ ಅರೆಸ್ಟ್ ಮಾಡಿರುತ್ತಾರೆ. ಆ ಸಮಯದಲ್ಲಿ ಈ ಕೇಸಲ್ಲಿ ಚಿಕ್ಕ ಹನುಮ ಅಂತ ಹೇಳಿ ಆರೋಪಿತರು ಅಬ್ಸ್ಕಾಂಡಿಂಗ್ ಆಗಿದ್ದರು. ಆ ಕೇಸನ್ನು ನಮ್ಮ retired D S P Sharif ಅವರು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡಿದರು. ಆಗಿಂದ ಪ್ರಯತ್ನಪಟ್ಟು ಇಪ್ಪತ್ತೇಳು ವರ್ಷದ ನಂತರ ಈ ಕೇಸಲ್ಲಿ ಅಬ್ಸ್ಕಾಂಡಿಂಗ್ ಇದ್ದಂಥ ಈ ಆರೋಪಿ ಚಿಕ್ಕ ಹನುಮವನ್ನು ನಮ್ಮ ಉರ್ವ ಪೊಲೀಸ್ ಸ್ಟಾಫ್ ಎಲ್ಲರೂ ಕೂಡ ಪತ್ತೆ ಮಾಡಿ ಅರೆಸ್ಟ್ ಮಾಡಿ ನಿನ್ನೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಈಗ ಅವರಿಗೆ ಬಂಧನ ಆಗಿದೆ. ಈ ಟೋಟಲ್ ಗ್ಯಾಂಗ್ ವಿರುದ್ಧ ಭಾಳಷ್ಟು ಕೇಸಸ್ ಇದ್ದಾವೆ. ಅದರಲ್ಲಿ ಈ ಚಿಕ್ಕ ಹನುಮ ವಿರುದ್ಧ ಕೂಡ ಎಂಟು ಕೇಸ್ ಈಗಾಗಲೇ ಕನ್ವಿಕ್ಷನ್ ಆಗಿದೆ. ಈ ಎಂಟು ಕೇಸಲ್ಲಿ ಮೂರು ಕೇಸ್ ಹೈಕೋರ್ಟಲ್ಲಿ ಅಪೀಲಲ್ಲಿ ಕೂಡ ಅವರಿಗೆ ಸೆಂಟೆನ್ಸ್ ಕನ್ಫರ್ಮ್ ಆಗಿದೆ. ಈಗ ಈ ಚಿಕ್ಕ ಹನುಮನ ಕೂಡ ಎಲ್ಲ ಕೇಸಸ್ಸಲ್ಲಿ ಕೂಡ ಮತ್ತೆ ಟ್ರಯಲ್ ಸ್ಟಾರ್ಟ್ ಆಗ್ತದೆ. ಎಲ್ಲ ಪೊಲೀಸ್ ಸ್ಟೇಷನ್ಸ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಪ್ರಕರಣಗಳಲ್ಲಿ ಕೂಡ ಟ್ರಯಲ್ ಯಾವ ಸ್ಟೇಜಲ್ಲಿದೆ ನೋಡಿಕೊಂಡು ಮತ್ತೆ ಇವರಿಗೆ ಪ್ರತಿ ಕೇಸಲ್ಲಿ ಕೂಡ ಟ್ರಯಲ್ ಸ್ಟಾರ್ಟ್ ಮಾಡಬಹುದು. ಅದೇ ರೀತಿಯಲ್ಲಿ ಕೆಲವು ಕೇಸುಗಳು ಖುಲಾಸೆ ಆಗಿದ್ದಾವೆ. ಆ ಕೇಸುಗಳಲ್ಲಿ ಬಾಕಿ ಆರೋಪಿತರು ಖುಲಾಸೆ ಆಗಿದ್ದಾವೆ ಬಿಟ್ಟು ಇವರಿಗೆ ಆಗಿರೋದಿಲ್ಲ. ಅದಕ್ಕೆ ಇವರಿಗೆ ಇದರಲ್ಲಿ ಕೂಡ ಟ್ರಯಲ್ ನಡೀತದೆ. ಏನಾದರೂ ಮಿಸ್ಟೇಕ್ಸ್ ಸರಿಪಡಿಸೋದಿದ್ದರೆ ಅದನ್ನು ನಾವು ಕರೆಕ್ಟ್ ಮಾಡಿಕೊಂಡು ಇವ್ರಿಗೆ ಕಂಟಿನ್ಯೂ ಮಾಡ್ತೀವಿ ಟ್ರಯಲನ್ನು. Thank you.
Sir, ಇಷ್ಟು ದಿನ ಅವನು ಅಬ್ಸ್ಕಾಂಡ್ ಆಗಿದ್ದ, ಎಲ್ಲಿದ್ದ ಸರ್ ಮತ್ತು ಯಾವ ಯಾವ ಹೆಸರಲ್ಲಿ ಇದು ಮಾಡ್ತಿದ್ದ, ಹೇಗೆ ಪತ್ತೆ ಮಾಡಿದ್ರು?
ಇವರು ಕಂಪ್ಲೀಟಾಗಿ ಹೆಸರು ವಿಳಾಸ ಎಲ್ಲ ಚೇಂಜ್ ಮಾಡಿಕೊಂಡು ಆಂಧ್ರಾಗೆ ಹೋಗಿ ಬೇರೆ ಫ್ಯಾಮ್ಲಿ ಮಾಡಿಕೊಂಡು ಅಲ್ಲೇ ಮಕ್ಕಳಾಗಿ ಅಲ್ಲಿ ಸಪ್ರೇಟಾಗಿ ಉಳಿತಾ ಇದ್ದರು. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಲಾಂಗ್ ಪೆಂಡಿಂಗ್ ಕೇಸಸ್ಸಲ್ಲಿ ಕೂಡ ಎಲ್ಲ ಆರೋಪಿತರನ್ನು ಹಿಡಿಯೋಕ್ಕೆ ಎಲ್ಲರಿಗೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಆದರೆ ನಮ್ಮ ಉರ್ವ ಪೊಲೀಸರು ಇದನ್ನೊಂದು ಚಾಲೆಂಜಾಗಿ ತಗೊಂಡು, ಎಸ್ಪೆಷಲಿ ನಮ್ಮ ಮಹಿಳಾ ಕಾನ್ಸ್ಟೇಬಲ್ ಲಲಿತಾ ಅವರು ಭಾಳ ಕಷ್ಟಪಟ್ಟು ಮೂರ್ನಾಲ್ಕು ತಿಂಗಳು ಇದೇ ಕೇಸಲ್ಲಿ ಪ್ರಯತ್ನಪಟ್ಟು ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಿಗೆ, ಬೇರೆ ಬೇರೆ ಕೋರ್ಟ್ಗಳಿಗೆ, ಕಚೇರಿಗಳಿಗೆ ಎಲ್ಲ ಕಡೆ ತಿರುಗಾಡಿ ಇವರು ಹೆಸರು ಬದಲಾಯಿಸ್ಕೊಂಡಿದ್ದಾರಂತ ಎಲ್ಲೋ ಒಂದು ಕೋರ್ಟ್ ಡಾಕ್ಯುಮೆಂಟಲ್ಲಿ ಅದನ್ನು ಹಿಡ್ಕೊಂಡು ಅಲ್ಲಿಂದ ಒಂದು ಕ್ಲೂ ತೊಗೊಂಡು ಆ ಊರಿನವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು over a period of time clues ತೊಗೊಂಡು ಎಲ್ಲ ಟೀಮ್ ಕೂಡ ಅವ್ರು ಎಲ್ಲಿದ್ದಾರೆ ಅಂತ ಖಚಿತಪಡಿಸ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ.
ಸರ್, ಇಲ್ಲಿ ಈ ಇನ್ನೊಂದು ಕೇಸ್ ಆಗಿತ್ತಲ್ಲ ನೈನ್ಟೀನ್ ನೈಂಟಿ ಸೆವೆನಲ್ಲಿ, ಅದರಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇವರು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಉರ್ವದಲ್ಲಿ ಆದಂಥ ಕೇಸಲ್ಲಿ ಇವರ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇತ್ತು ಮತ್ತು ಅದನ್ನು ಒಪ್ಕೊಂಡಿದ್ದಾನೆ ಅಂತ ಈಗ ಇಂಟ್ರೋಗೇಷನ್ ಏನಾದರೂ ಮಾಡಿದ್ದಾರೆ?
ಆಗಿನ ತನಿಖೆಯಲ್ಲಿ ಇವನು ಕೂಡ ಮಾಡಿದ್ದಾನಂತ ಹೇಳಿ ತನಿಖಾಧಿಕಾರಿ ಕನ್ಫರ್ಮ್ ಮಾಡಿಕೊಂಡು ಇವರ ಮೇಲೆ ಕೂಡ ಚಾರ್ಜ್ ಶೀಟ್ ಮಾಡಿದರು. ಬಟ್ ಆದರೆ ಅವರು ನೈನ್ಟೀನ್ ನೈಂಟಿ ಫೈವಲ್ಲಿ ಅರೆಸ್ಟ್ ಆಗಿದ ಮೇಲೆ ಪೊಲೀಸರಿಗೆ ಯಾವಾಗಲೂ ಸಿಕ್ಕಿರಲಿಕ್ಕಿಲ್ಲ. ಬಟ್ ಹೋಗಿ ಅವ್ರ ಗ್ಯಾಂಗ್ ಜೊತೆ ಸೇರಿಕೊಂಡು ಕಂಟಿನ್ಯೂಸ್ ಆಗಿ ಅಫೆನ್ಸಸ್ ಮಾಡ್ತಾಯಿದ್ರು. ಆ ನಂತರ ಅವ್ರು ಅರೆಸ್ಟ್ ಆಗಿರೋದಿಲ್ಲ. ಅವ್ರು ಬಾಕಿ ಗ್ಯಾಂಗ್ ಅರೆಸ್ಟ್ ಆಗಿದ್ದರು ಕೂಡ ಇವನ ಹೆಸರು ಬದಲಾಯಿಸ್ಕೊಂಡು ಎಸ್ಕೇಪ್ ಆಗಿದ್ದಾನೆ.
ಒಟ್ಟು ಎಷ್ಟು ಕೇಸ್ಗಳಿವೆ? ಆಮೇಲೆ ಏನಾದರೂ ಇಲ್ಲಿ ಮಂಗಳೂರಲ್ಲಿ ಆದಮೇಲೆ ಬೇರೆ ಕೃತ್ಯಗಳಲ್ಲಿ ಏನಾದರೂ ಭಾಗವಹಿಸೋದು?
ನಮ್ಮಲ್ಲಿ ಕೇಸ್ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಆಗಿದೆ. ಇವರು ಟೂ ತೌಸಂಡ್ವರೆಗೆ ಕೂಡ ಬೇರೆ ಬೇರೆ ಕಡೆ ಕೇಸಸ್ಸಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಕೇಸಸ್ಸಲ್ಲಿ ಕೂಡ ಇವಾಗ ಟ್ರಯಲ್ ಸ್ಟಾರ್ಟ್ ಮಾಡ್ತೀವಿ.
ಸರ್, ಇವಾಗ ಖುಲಾಸೆ ಬೇರೆಯವರಿಗೆ ಖುಲಾಸೆ ಆಗಿದೆ ಸರ್. ಈಗ ಇನ್ ಕೇಸ್ ಇಲ್ಲಿ ಖುಲಾಸೆ ಆದರೆ ಮತ್ತೆ ಇವನಿಗೇನಾದರೂ ಖುಲಾಸೆ ಆದರೆ ಬೇರೆ ಕೇಸಸ್ ಕಂಟಿನ್ಯೂ ಆಗುತ್ತೆ. ಎಷ್ಟು ದಿವಸ ಅಬ್ಸ್ಕಾಂಡ್ ಆಗಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಕೇಸಸ್?
ಈಗ ಟ್ರಯಲ್ ನಡೆದಾಗ ಒಟ್ಟು ಎಂಟು ಕೇಸ್ ಕನ್ವಿಕ್ಷನ್ ಆಗಿತ್ತು. ಈ ಎಂಟು ಕೇಸ್ ಕನ್ವಿಕ್ಷನ್ ಆದಾಗ ಕೆಲವು ಕೇಸಸ್ಸಲ್ಲಿ ಹೈಕೋರ್ಟಲ್ಲಿ ಕನ್ಫರ್ಮ್ ಆಗಿದೆ, ಡೆತ್ ಪೆನಾಲ್ಟಿ ಕೂಡ ಕನ್ಫರ್ಮ್ ಆಗಿದೆ ಮೂರು ಕೇಸಸ್ಸಲ್ಲಿ ಭಾಳಷ್ಟು ಜನಕ್ಕೆ. ಕೆಲವರಿಗೆ ಬೇರೆ ಬೇರೆ ಸೆಂಟೆನ್ಸಸ್ ಕೊಟ್ಟಿದ್ದಾರೆ. ಕೆಲವು ಕೇಸಸ್ಸಲ್ಲಿ ಇವರ ವಾದನ ಪ್ರಕಾರ ಕೆಲವು ಇಂಗ್ರೀಡಿಯೆಂಟ್ಸ್ ನೀವು ಚೆಕ್ ಮಾಡಿಲ್ಲ ಅಂಥೇಳಿ ರೀಟ್ರಯಲ್ ಮಾಡಿ ಅಂತ ಕಳಿಸಿದ್ದಾರೆ. ಸೊ ಅಲ್ಲಿ ಕೆಲವು ಕೇಸಸ್ ಎಕ್ವಿಟ್ ಆಗಿದ್ದಾವೆ. ಎಕ್ವಿಟ್ ಆದಾಗ ಎಕ್ವಿಟ್ ಆದಂಥ ಬಾಕಿ ಆರೋಪಿತರಿಗೆ ಯಾರ್ಯಾರು ಟ್ರಯಲ್ ಅಟೆಂಡ್ ಮಾಡಿದ್ದಾರೆ ಅವರಿಗೆ ಸಂಬಂಧಪಟ್ಟ ವಿಷಯಗಳನ್ನು ನೋಡಿ ಅವರನ್ನು ಎಕ್ವಿಟ್ ಮಾಡಿದ್ದಾರೆ ಹೊರತುಪಡಿಸು ಇವರು ಯಾವಾಗಲೂ ಕೂಡ ಟ್ರಯಲ್ಗೆ ನಮಗೆ ಅಟೆ ಅಟೆಂಡ್ ಆಗಲಿಲ್ಲ. ಟ್ರಯಲ್ಗೆ ಯಾವಾಗಲೂ ಸಿಗದೇ ಇರೋದರಿಂದ ಇವರಿಗೆ ಸಪ್ರೇಟಾಗಿ ಮತ್ತೆ ಟ್ರಯಲ್ ಮಾಡಬೇಕಾಗತ್ತೆ. ಅವರೇನಾದರೂ ಆ ಟೈಮಲ್ಲಿ ನೋಡಿದಂತಹ ಸಣ್ಣ ಪುಟ್ಟ ಲೋಪದೋಷಗಳು ಸರಿ ಮಾಡಬಹುದು ಅನ್ನುವಂಥದ್ದಿದ್ದರೆ ಅದು ಕೋರ್ಟಲ್ಲಿ ಸರಿ ಮಾಡಿಕೊಂಡು ಟ್ರಯಲ್ ಕಂಟಿನ್ಯೂ ಮಾಡ್ತಾರೆ.
ಇನ್ನೊಂದು ಅದೇ ಅದೇ ಟೈಮಲ್ಲಿ ಇಲ್ಲೊಂದು ಡಾಕ್ಟರ್ದೊಂದು ಮರ್ಡರ್ ಆಗಿತ್ತು. ಅದು ಕೂಡ ದಂಡುಪಾಳ್ಯ ಗ್ಯಾಂಗ್ದವರೇ ಮಾಡಿದ್ದು ಅಂತ. ಆವಾಗ ಈ- ಈ ಮನುಷ್ಯ ಏನಾದರೂ ಅದರಲ್ಲಿ ಇನ್ವಾಲ್ವ್ ಆಗಿತ್ತು?
ಅದು ನಮ್ಗೆ ಗೊತ್ತಿಲ್ಲ ರೀ. ಇವತ್ತು ಕಾ ಕಸ್ಟಡಿಗೆ ತೊಗೊಂಡು ಏನಾದ್ರು ಚೆಕ್ ಮಾಡಿದರೆ ಇನ್ ಕೇಸ್ ಇಂಟ್ರಾಗೇಷನ್ ಟೈಮಲ್ಲಿ ಹೇಳಿ ಕ್ಲೂ ಸಿಕ್ಕಿದರೆ ನೋಡಬೇಕು, ಈಗ ಗೊತ್ತಿಲ್ಲ
ಸರ್, ಈಗ ಅದೇ ಉರ್ವ ಕೇಸಲ್ಲಿ ಆ ಟೈಮಲ್ಲಿ ವಿಕ್ಟಿಮ್ಸ್ ಹಿನ್ನೆಲೆ ಏನಾಗಿತ್ತು ಮತ್ತು ಆ ಟೈಮಲ್ಲಿ ಏನು ಘಟನೆ ಆಗಿತ್ತು?
ಅದು. ಸ್ಟೋರಿ ಭಾಳ ಇದ್ದಾರೆ.
ಅಂದರೆ ಅಂದರೆ ಈ ಗ್ಯಾಂಗಲ್ಲಿ ಎಷ್ಟು ಜನ ಇದ್ರು ಸರ್ ಆ ಟೈಮಲ್ಲಿ ಈ ಕೃತ್ಯ ಎಸಗಿದ?
ನಮ್ಮ ಉರ್ವ ಕೇಸಲ್ಲಿ ಒಟ್ಟು ಎಂಟು ಜನ ಆರೋಪಿತರಿದ್ದರು. ಈ ಎಂಟು ಜನ ಆರೋಪಿತರಲ್ಲಿ ಆ ಟೈಮ್ಗೆ ಆರು ಜನಕ್ಕೆ ಅರೆಸ್ಟ್ ಮಾಡಿ ಅವರ ಮೇಲೆ ಚಾರ್ಜ್ ಶೀಟ್ ಮಾಡಿದ್ದಾರೆ. ಇಬ್ಬರ ಮೇಲೆ ಅಬ್ಸ್ಕಾಂಡಿಂಗ್ ಚಾರ್ಜ್ ಶೀಟ್ ಮಾಡಿದರು. ಅದರಲ್ಲಿ ಒಬ್ಬರು ಇವಾಗ ಸಿಕ್ಕಿದ್ದಾರೆ.
ಸ್ಟೋರಿ ಸ್ವಲ್ಪ ಹಿಸ್ಟ್ರಿ ಸ್ವಲ್ಪ ಇದು ಹಿಸ್ಟ್ರಿ ಸ್ವಲ್ಪ ಹೇಳ್ಬೋದಾ?
ಹ್ಞೂ ಎಷ್ಟು ಎಷ್ಟು ಇಷ್ಟು ಬರ್ದಾರ.
ನೀವೇ ಹೇಳಿ, ಹೇಳ್ತೇನೆ ನಾನು. ಏಯ್ಟಿ ಇಯರ್ಸ್ ಓಲ್ಡ್ ಒಬ್ಬ ಲೇಡಿ ಮತ್ತು ನೈನ್ಟೀನ್ ಇಯರ್ಸ್ ಓಲ್ಡ್ ಹುಡುಗನಿಬ್ಬರಿಗೆ ಕೂಡ ಕೊಲೆ ಮಾಡಿ ಮನೆಯಲ್ಲಿ ಡೆಕೈಟಿ ಮಾಡಿಕೊಂಡು ಹೋಗಿದ್ದಾರೆ. ಆಮೇಲೆ ಮನೆ ಓನರ್ ಬಂದು ನೋಡಿದ್ದಾಗ ಇವರಿಗೆ ಹೀಗೆ ಕೊಲೆ ಆಗಿದೆ ಅಂತ ಹೇಳಿ ಬ್ಲಡ್ ಪೂಲಲ್ಲಿ ಡೆಡ್ ಬಾಡಿ ನೋಡಿಕೊಂಡು ಗೊತ್ತಾಗಿದೆ. ಇನಿಷಿಯಲ್ ಆಗಿ ಯಾವ ಕ್ಲೂ ಕೂಡ ಇರಲಿಲ್ಲ. ಆಮೇಲೆ ನಮ್ಗೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಕೇಸಸ್ ಎಲ್ಲ ಕೂಡ ಪತ್ತೆ ಮಾಡ್ತಿರುವಾಗ ಈ ಕೇಸ್ ಬಗ್ಗೆ ಕೂಡ ಅವರು ಬೇರೆ ಕಡೆ ಅರೆಸ್ಟ್ ಆಗಿದ್ದಾಗ ನಮಗೆ ಕ್ಲೂ ಸಿಗ್ತದೆ. ಆವಾಗ ಚಲಪತಿಯವರು ಇನ್ಫಾರ್ಮೇಷನ್ ಕೊಟ್ಟಿದ್ದು, ಇಲ್ಲಿದ್ದ I O ಅದನ್ನು ಕಂಟಿನ್ಯೂ ಮಾಡಿದ್ದು ನಡೆದಿದೆ.
ಎಷ್ಟು ಗೋಲ್ಡ್ ಏನೋ ಥೆಫ್ಟ್ ಆಗಿತ್ತು ಅಂತ ಏನಾದ್ರು?
ಅದು ಈಗೆಲ್ಲ ರೀ ಫೈಲಲ್ಲಿ ಸಿಕ್ಕಿಲ್ಲ, ನೋಡೋಣ ಆಮೇಲೆ. ನಿಮ್ಮ ಹತ್ರ ಇರಬೇಕು. ಎರಡು ಪೇಜ್ ಎಲ್ಲಿ ಸಿಕ್ಕಿದೆ? ಆಯ್ತು, ಇದು
ಡೀಟೇಲ್ಸ್.
ಸಿಗ್ತಾ ಇದು ಒಂದು ಎರಡು.